ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಕೇಳುಗರೆ, ಎಲ್ಲರಿಗೂ ವನ್ಯಜೀವಿ ಸಂರಕ್ಷಣಾ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಈ ದಿನದ ವಿಶೇಷ ದಿನದ ಕಾರ್ಯಕ್ರಮದಲ್ಲಿ ವನ್ಯಜೀವಿ ಸಂರಕ್ಷಣಾ ದಿನದ ವಿಶೇಷತೆಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಮೊಳೆಯೂರುವಲಯ ವಲಯ ಅರಣ್ಯಾಧಿಕಾರಿಗಳಾದ ಕುಮಾರಿ Amrutha ಆ ಮಯ್ಯಪ್ಪನವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಈ ದಿನದ ವಿಶೇಷತೆಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
Thank you, ಧನ್ಯವಾದಗಳು.
ಸೊ ನಿಮಗೂ ಸಹ ವನ್ಯಜೀವಿ ಸಂರಕ್ಷಣಾ ದಿನದ ಶುಭಾಶಯಗಳು ಮೇಡಮ್.
Thank you.
ಮೊದಲನೇದಾಗಿ ವನ್ಯಜೀವಿ ಸಂರಕ್ಷಣಾ ದಿನದ ಮಹತ್ವ ಮತ್ತು ಉದ್ದೇಶನ ನಮಗೆ ತಿಳಿಸ್ಕೊಡೋದಾದ್ರೆ.
ಎಲ್ಲ Janadhwani ಕೇಳುಗರಿಗೂ ನನ್ನ ನಮಸ್ಕಾರಗಳು. ನಾನು ಅಮೃತ, ಇಲ್ಲಿ ಮೊಳೆಯೂರು ವಲಯದಲ್ಲಿ ನಾನು ವಲಯ ಅರಣ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ಆ್ಯಂಡ್ ಈ ದಿನದ ವಿಶೇಷತೆಯಾಗಿ ಮಾರ್ಚ್ ಮೂರು ವಿಶ್ವ ವನ್ಯಜೀವಿ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನೀವು ಕೇಳಿದಂಥ ಪ್ರಶ್ನೆ ವನ್ಯಜೀವಿ, ಇದನ್ನು ಮಾರ್ಚ್ ಮೂರರಂದು ನಾವು ಆಚರಿಸ್ತೀವಿ. ವರ್ಲ್ಡ್ ವೈಲ್ಡ್ ಲೈಫ್ ಡೇ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಇನ್ನು ಈ ದಿನ ನಾವು ಆಚರಿಸ್ತಿದ್ದೀವಿ. ಇದು ಯಾವಾಗಿಂದ ಪ್ರಚಲಿತದಲ್ಲಿದೆ ಅಂದರೆ ಎರಡು ಸಾವಿರದ ಹದಿಮೂರರಿಂದ. ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಇಪ್ಪತ್ತನೇ ಡಿಸೆಂಬರ್ ಅರವತ್ತೆಂಟನೇ ಅಧಿವೇಶನದಲ್ಲಿ ಸೈಟ್ಸ್ ಅಂತ ನಿಮಗೆ ಗೊತ್ತಿರ್ಬೋದು. ಸೈಟ್ಸ್ ಅಂದರೆ ಇದ್ರದ್ದು ಫುಲ್ ಫಾರ್ಮ್ ಬಂದ್ಬಿಟ್ಟು the Convention on International Trade in Endangered Species of Wild Fauna and Flora ಅಂತ ಹೇಳಿ ಒಂದು ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಇದು. ಈ ಕನ್ವೆನ್ಷನ್ ಬಂದು ಸಹಿ ಹಾಕಿದ ದಿನ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಇದು ಸೈನ್ ಹಾಕಿದ್ದು ಒಂದು ಏನಂದರೆ ಒಪ್ಪಂದ ಮಾಡಿಕೊಂಡ ದಿನದ ನೆನಪಿಗೋಸ್ಕರ wild life conservation wild life day ಅಂತ ಮಾಡುವ ಒಂದು ಉದ್ದೇಶವನ್ನು ನಮ್ಮ ವಿಶ್ವಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಶುರುವಾಗಿದ್ದು ಈಗಿನವರೆಗೂ ನಾವೆಲ್ಲ ನಡ್ಸ್ಕೊಂಡು ಬರ್ತಿದ್ದೀವಿ. ಇದೇ ಮೇನು ವೈಲ್ಡ್ ಲೈಫ್ ಡೇ ಅನ್ನೋದು. ಆ್ಯಂಡ್ ಇದರ ಉದ್ದೇಶಗಳು ಬಂದ್ಬಿಟ್ಟು ನಮ್ಮಲ್ಲಿ ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ಸ್ ನಡೀತಾ ಇದೆ. ಆಮೇಲೆ ಹ್ಯೂಮನ್ ಇಂಟರ್ಫಿಯರೆನ್ಸಿಂದ ಅವರ ಒಂದು ಗ್ರೀಡ್ ಅನ್ಬೋದು ಅಥವಾ ಅವರ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸಿಂದ ನಮ್ಮ ಎಷ್ಟು ನಮ್ಮ ಫಾರೆಸ್ಟ್ ಏರಿಯಾ ಎನ್ಕ್ರೋಚ್ಮೆಂಟ್ ಆಗ್ತಿದೆ ಆ್ಯಂಡ್ ಎಲ್ಲ ಶ್ರಿಂಕ್ ಆಗ್ತಿದೆ, ಏರಿಯಾ ಶ್ರಿಂಕ್ ಆಗ್ತಿದೆ, ಪಾಪ್ಯುಲೇಷನ್ ಕನ್ಸರ್ವೇಷನ್ ಚೆನ್ನಾಗಿ ಆಗ್ತಿದೆ. ಬಟ್ ಏರಿಯಾ ಶ್ರಿಂಕ್ ಆಗೋ ಕಾರಣದಿಂದ ಎಷ್ಟೊಂದು ವೈಲ್ಡ್ ಅನಿಮಲ್ಸ್ದು ಏನಂತೀರಿ ಏರಿಯಾ ಸ್ಪೇಸ್ ಕಡಿಮೆ ಆಗ್ತಿದೆ, ಹ್ಯೂಮನ್ ಸ್ಪೇಸ್ ಜಾಸ್ತಿ ಆಗ್ತಿದೆ. ಬಟ್ ವೈಲ್ಡ್ ಅನಿಮಲ್ಸ್ದು ಅವುಗಳಿಗೆ ಊಟಕ್ಕೆ ನೀರಿಗೆ ಎಲ್ಲ ತೊಂದರೆ ಆಗ್ತಿದೆ ಶ್ರಿಂಕ್ ಆಗೋದ್ರಿಂದ. ಆ ಕಾರಣಕ್ಕೆ ಹೊರಗಡೆ ಬರ್ತಿದ್ದಾವೆ. ಇದರಿಂದ ಹ್ಯೂಮನ್ ಜ ಅವರ ಜಮೀನಿಗೆ ಬರ್ತದೆ, ಅವರ ವಾಸಸ್ಥಾನಗಳಿಗೆ ಬರುತ್ತೆ, ಅಲ್ಲಿಂದ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಕಟ್ಟಾಕಿ ಅದು ಹಾಕಿ ಇದು ಹಾಕಿ ಇದು ಮಾಡಿ ಅಂತ ಎಲ್ಲ ಇದು ಆಗ್ತವೆ. ಸೊ ಇಲ್ಲಿ ಈ ರೀತಿಯಿಂದ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಇದೆಲ್ಲದನ್ನು ನೋಡಿಕೊಂಡು ಆಗ್ತಿರೋ ಬದಲಾವಣೆಗಳಿಗೆ ಒಂದು ರೂಪುರೇಷ, ಒಂದು ಹೊಸದು ಏನು ಆಗ್ತಿದೆ ಅನ್ನೋದನ್ನ ಜನತೆಗೆ ತಿಳಿಸೋಕ್ಕೋಸ್ಕರ ಇಡೀ ವರ್ಲ್ಡ್ ವರ್ಲ್ಡ್ ವೈಡ್, ಬರೀ ಇಂಡಿಯಾ ಅಷ್ಟೇ ಅಲ್ಲ, ನಮ್ಮ ಮಳಿಯೂರಾಯಿತು, ನಮ್ಮ Saragur ಅಷ್ಟೇ ಅಲ್ಲ, ವರ್ಲ್ಡ್ ವೈಡಲ್ಲಿ ಇದು ಇಶ್ಯೂಸ್ ಇದೆ. ಸೊ ಈ ಕಾರಣಗಳು ಇದನ್ನ ಅಡ್ರೆಸ್ ಮಾಡೋಕ್ಕೋಸ್ಕರ ವೈಲ್ಡ್ ಲೈಫ್ ಡೇನ ಆಚರಿಸ್ತಾ ಬಂದಿದ್ದಾರೆ. ಇದರಲ್ಲಿ ಮೇನ್ ಅದೇ ಉದ್ದೇಶ, ನಮ್ಮ ಜನತೆಗೆ, ನಮ್ಮ ಮುಂದಿನ ಪೀಳಿಗೆಗಳಿಗೆ ವೈವಿಧ್ಯತೆ, ನಮ್ಮ ಪ್ರಾಣಿ ಸಂಕುಲ, ಸಸ್ಯ ಸಂಕುಲ, ಅವುಗಳ ಯೂಸಸ್ ಏನು ಅಥವಾ ಅವುಗಳಿಂದ ನಮ್ಮ ಎಕಾಲಜಿಕಲ್ ಬ್ಯಾಲೆನ್ಸ್ ಹೆಂಗೆ ಮೇಂಟೈನ್ ಆಗ್ತಿದೆ, ಇವುಗಳನ್ನು ತಿಳಿಸೋಕ್ಕೋಸ್ಕರನೇ. ಇನ್ನು ವೈ ವೈವಿಧ್ಯಮಯ ಉದ್ದೇಶಗಳಿರ್ತವೆ, ಟ್ಯಾಂಜಿಬಲ್ ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ತುಂಬ ಇದ್ದಾವೆ ನಮ್ಮ ಫಾರೆಸ್ಟ್ ಆ್ಯಂಡ್ ವೈಲ್ಡ್ ಲೈಫಿಂದ. ಅವುಗಳನ್ನು ತಿಳಿಸೋಕ್ಕೋಸ್ಕರ, ಅದರ ಅರಿವು ಮೂಡಿಸಲಿಕ್ಕೋಸ್ಕರ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸ್ತಾರೆ.
ಸೊ ಇಷ್ಟೊತ್ತು ವಿಶ್ವ ವನ್ಯಜೀವಿ ಸಂರಕ್ಷಣಾ ದಿನದ ಮಹತ್ವ ಮತ್ತು ಉದ್ದೇಶನ ನಮಗೆ ತಿಳಿಸ್ಕೊಟ್ರಿ ಮ್ಯಾಮ್. ಈ ವರ್ಷದ ವನ್ಯಜೀವಿ ಸಂರಕ್ಷಣೆ ದಿನದ ಘೋಷವಾಕ್ಯನ ನಮಗೆ ತಿಳಿಸ್ಕೊಡೋದಾದ್ರೆ?
ಈ ವರ್ಷದ ವಿಶ್ವ ವನ್ಯಜೀವಿ ದಿನದ theme connecting people and planet, exploring digital innovation in wildlife conservation ಅಂತ. ಇದನ್ನು Kannada ದಲ್ಲಿ ಹೇಳಬೇಕಂದ್ರೆ ಜನರು ಮತ್ತು ಗ್ರಹವನ್ನು ಸಂಪರ್ಕಿಸುವುದು, ವನ್ಯಜೀವಿ ಸಂರಕ್ಷಣೆಯಲ್ಲಿ ಡಿಜಿಟಲ್ ನಾವೀನ್ಯತೆಗಳನ್ನು ಅನ್ವೇಷಿಸುವುದು ಅಂತ. ಅಂದ್ರೆ ಇದ್ರೇನಂದ್ರೆ ಈಗ ಪ್ರತಿ ವರ್ಷ ನಾವು ವಿಶ್ವ ವನ್ಯಜೀವಿ ದಿನದಂದು ಈ ವನ್ಯಜೀವಿ ಸಂರಕ್ಷಣೆಗೆ ಒಂದು ನಿರ್ದಿಷ್ಟ ಅಂಶವನ್ನು ನಾವು ಯಾವಾಗಲೂ, ಇವಾಗ ನಮ್ಮ ಟ್ರೆಂಡ್ಸ್ ಹೆಂಗೆ ಹೋಗ್ತಿದೆ ಇವಾಗ ನೋಡಿದ್ರೆ ನೀವು artificial intelligence, we are moving with the technology, technology ಜೊತೆ ಹೋಗ್ತಾ ಇರೋ ಕಾರಣಕ್ಕೋಸ್ಕರ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ನಾವು ಹೇಗೆ ವೈಲ್ಡ್ ಅನಿಮಲ್ಸ್ನ ಕನ್ಸರ್ವ್ ಮಾಡ್ಬೋದು, ಪ್ರಿಸರ್ವ್ ಮಾಡ್ಬೋದು, ಕಾನ್ಫ್ಲಿಕ್ಟ್ಸ್ ಕಡಿಮೆ ಮಾಡ್ಬೋದು ಅನ್ನೋದನ್ನೇ ಈ ಥೀಮ್ ಹೇಳುತ್ತೆ ನಮಗೆ. ಇವನ್ ಲಾಸ್ಟ್ ಇಯರ್ ಥೀಮ್ ಕೂಡ ಏನಿತ್ತು, theme for partnership for wildlife conservation. ಅಂದರೆ ಏನಿತ್ತಂದರೆ ನಾವೆಲ್ಲರೂ ಒಟ್ಟುಗೂಡ್ಕೊಂಡು ಸೋಷಿಯಲ್ ಮೀಡಿಯಾಸ್ ಸೋಷಿಯಲ್ ಮೀಡಿಯಾಸ್ ಎಲ್ಲ ಒಟ್ಟುಗೂಡ್ಕೊಂಡು ನಮ್ಮಲ್ಲಿ ಎಕ್ಸ್ಟಿಂಕ್ಟ್ ಆಗ್ತಿರೋದು, ಎಂಡೇಂಜರ್ಡ್, ಥ್ರೆಟೆಂಡ್ ಸ್ಪೀಷೀಸ್ ಏನೇನಿದಾವಲ್ಲ, I U C N red ಲಿಸ್ಟಲ್ಲಿ categorisation ಮಾಡಿದಂತೆ ಅದರಲ್ಲಿ ಬರುವಂಥ ಪ್ರಾಣಿಗಳನ್ನು ನಾವು ಶೋ ಮಾಡೋಣ, ಇವೆಲ್ಲ ಎಕ್ಸ್ಟಿಂಕ್ಟ್ ಸ್ಪೀಷೀಸು, ಆಮೇಲೆ ಇವುಗಳ ಪಾಪ್ಯುಲೇಷನ್ ಕಡಿಮೆ ಆಗ್ತಿದೆ, ಸೊ ಇವುಗಳನ್ನು ಕನ್ಸರ್ವ್ ಮಾಡಬೇಕು ಅನ್ನೋ ಒಂದು ಥೀಮ್ನ ಲಾಸ್ಟ್ ಇಯರ್ ಇತ್ತು. ಸೊ ಇದೇ ಕಂಟಿನ್ಯೂಡ್ ಪಾರ್ಟ್ ಆಗಿ ಈ ವರ್ಷ ಏನು ಮಾಡ್ತಿದ್ದಾರೆ, ನಮ್ಮ ಪ್ರತಿಯೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ, ನಮ್ಮ ಸಾಫ್ಟ್ವೇರ್ಸ್ ಇರಲಿ, ಅವನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಅದರ ಪಾಪ್ಯುಲೇಷನ್ ಹೇಗೆ ಕೌಂಟ್ ಮಾಡ್ಬೋದು, ಅವುಗಳ ಹ್ಯಾಬಿಟೇಷನ್ ಹೇಗೆ ಕನ್ಸರ್ವ್ ಮಾಡ್ಬೋದು, ಬಟ್ ನಮ್ಮ ಏನಂದ್ರೆ ಇನೋವೇಷನ್ಸ್, ಹೊಸ ಡಿಜಿಟಲ್ ಇನೋವೇಷನ್ಸ್ನ ಯೂಸ್ ಮಾಡಿಕೊಂಡು ವೈಲ್ಡ್ ಲೈಫ್ ಆ್ಯಂಡ್ ಫಾರೆಸ್ಟ್ನ ಕನ್ಸರ್ವ್ ಮಾಡುವಂಥ ಒಂದು ಉದ್ದೇಶ ಈ ವರ್ಷದ ಥೀಮ್ ಆಗಿರ್ತದೆ.
ಅರಣ್ಯ ಇಲಾಖೆಯಿಂದ ಈ ವನ್ಯಜೀವಿ ಸಂರಕ್ಷಣೆಯ ದಿನದ ಆಚರಣೆಯನ್ನು ಹೇಗೆ ಮಾಡಲಾಗುತ್ತೆ ಮ್ಯಾಮ್?
ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಾ ಪ್ರತಿಯೊಂದು ಜಿಲ್ಲಾಡಳಿತ ಕೇಂದ್ರ ಸ್ಥಾನದಲ್ಲಿ, ಈ ತಾಲೂಕು ಮಟ್ಟದ ಕೇಂದ್ರಗಳಲ್ಲಿ, ಈಗ ತಾಲೂಕು ಮಟ್ಟದ ರೇಂಜ್ ವೈಸಿಂದ ಹಿಡಿದು ಸಬ್ ಡಿವಿಷನ್ ವೈಸ್ ಆಫೀಸಲ್ಲಿ, ಡಿವಿಷನ್ ಆಫೀಸಲ್ಲಿ ಪ್ರೋಗ್ರಾಮ್ಸ್ನ ಅರೇಂಜ್ ಮಾಡ್ಕೊಳ್ತೀವಿ. ಆ ಪ್ರೋಗ್ರಾಮ್ಸ್ನ ಅರೇಂಜ್ ಮಾಡಿ ಮೋಸ್ಟ್ ನಮ್ಮ ಏನಂತಾರೆ ಇಶ್ಯೂಸ್ ಅಥವಾ ನಮ್ಮ ಒಂದು ಪ್ರೋಗ್ರಾಮ್ಸ್ ಮಾಡೋದು ನಾವು ಚಿಕ್ಕ ಮಕ್ಕಳಿಗೆ, ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಯಂಗ್ ಯಂಗ್ಸ್ಟರ್ಸ್ಗೆ. Because ಈ ಕಾಡು, ಈ ಪ್ರಾಣಿಗಳ ಬಗ್ಗೆ ಒಲುಮೆ ಮೂಡಿಸ್ಬೇಕಾಗಿರೋದೇ ನಮ್ಮ ಮೇನ್ ಉದ್ದೇಶ. ಬೇರೆ ಕಾನ್ಫ್ಲಿಕ್ಟ್ ನೋಡ್ತಾ ಇದ್ದಾಗ ಏನಪ್ಪ ಈ ಪ್ರಾಣಿ ಹಿಂಗೆ ಮಾಡ್ತು ಹಂಗೆ ಮಾಡ್ತು ಅಂತ, we are not ಅವುಗಳ ಅವುಗಳ ಪ್ಲೇಸಲ್ಲಿ ನಿಂತ್ಕೊಂಡು ಅಥವಾ ಅವ್ರಿಗೆ ಏನಾಗ್ತಿದೆ ಅನ್ನೋದು ನಾವು ತಿಳ್ಕೊಳ್ತಿಲ್ಲ ಪ್ರಾಣಿಗಳಿಗೆ, ನಮ್ಮ ಸಸ್ಯ ಸಂಕುಲಕ್ಕೆ. ಸೊ we are ನಮ್ಮ ಏರಿಯಾ, ನಮ್ಮ ಪ್ರಾಪರ್ಟಿ ಇಷ್ಟೇ ನೋಡ್ಕೋತಿದ್ದೀವಿ ಹೊರತು ನಾವು ಅವುಗಳ ಪ್ಲೇಸಲ್ಲಿ ನಿಂತ್ಕೊಂಡು ನೋಡ್ತಿಲ್ಲ. ಸೊ ಹಾಗಾಗಿ ನಾವು ಈಗ ನಮ್ಮ ಡಿಪಾರ್ಟ್ಮೆಂಟಿಂದ ಏನು ಮಾಡ್ತಿದ್ದೀವಿ ಅಂದರೆ, ನಮ್ಮ ರೇಂಜ್ ಆಫೀಸಿಂದ, ಡಿವಿಷನ್ ಆಫೀಸಿಂದ, ಸಬ್ ಡಿವಿಷನ್ಸ್ ಆಫೀಸಿಂದ ಪ್ರತಿ ಶಾಲಾ ಚೂಸ್ ಮಾಡ್ಕೊಳ್ತೀವಿ. ಶಾಲೆ ಮತ್ತು ಕಾಲೇಜ್ ಮಕ್ಕಳಿಗೆ ಒಂದು ಪ್ರೋಗ್ರಾಮ್ಸ್ ಅರೇಂಜ್ ಮಾಡ್ಕೊಡೋದು, ಅವರಿಗೆ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಬಗ್ಗೆ, ವೈಲ್ಡ್ ಅನಿಮಲ್ಸ್, ಪ್ಲ್ಯಾಂಟ್ಸ್ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದು, ಇನೋವೇಟಿವ್ ಪ್ರೋಗ್ರಾಮ್ಸ್ ಮಾಡೋದು, ಕ್ವಿಝಸ್ ಮಾಡೋದು, ಸ್ಕಿಟ್ಸ್ ಮಾಡೋದು, ಆಮೇಲೆ ಭಾಷಣ ಸ್ಪರ್ಧೆ, ಅವರಲ್ಲಿರೋ ಒಂದು ಒಂದು ಸ್ಫೂರ್ತಿನ ಈ ನಮ್ಮ ಪ್ರೋಗ್ರಾಮ್ಸ್ ಮುಖಾಂತರ ಹೊರಗೆ ತರೋದು. ಸೊ ಅವ್ರಿಗೆ let them understand. ಇವನ್ ನಮ್ಮ ಬಂಡೀಪುರದಲ್ಲಿ ಇವಾಗ ಮಕ್ಕಳಿಗೆ ಚಿಣ್ಣರವನ ದರ್ಶನ ಅಂತ ಪ್ರೋಗ್ರಾಮ್ ಮಾಡ್ತೀವಿ. ಸೊ ಇವೆಲ್ಲ ಏನಂದ್ರೆ ಅದೇ ಡೇ ಮಾಡೋಂಥದ್ದಲ್ಲ, ಯಾವಾಗಾದ್ರೂ ನಾವು ಈಗ ನಮ್ಮಲ್ಲಿ ಶೆಡ್ಯೂಲ್ಸ್ ಇರ್ತವೆ, ಆ ಶೆಡ್ಯೂಲ್ಸ್ ಪ್ರಕಾರ ನಾವು ಕರ್ಕೊಂಡು ಹೋಗಿ ಅವರಿಗೆ ನಮ್ಮ ಫಾರೆಸ್ಟ್ ವೈಲ್ಡ್ ಲೈಫ್ ಅಂದ್ರೆ ಏನಂತ ತಿಳಿಸ್ಕೊಡ್ಬೇಕು. ಅವ್ರ ಚಿಕ್ಕ ಮನಸ್ಸಲ್ಲಿ ಏನಂತಾರೆ ವೈಲ್ಡ್ ಲೈಫ್ ಬಗ್ಗೆ, ಫಾರೆಸ್ಟ್ ಬಗ್ಗೆ ಇಂಟ್ರೆಸ್ಟ್ ಮೂಡಿಸೋದೇ ನಮ್ಮ ಉದ್ದೇಶ. ಸೊ ಈಗ ಕಲ್ತ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣಿ ಅಂತ ಹೇಳ್ತಾರಲ್ಲ, ಸೊ ಆ ಕಾರಣಕ್ಕೋಸ್ಕರ ಮಕ್ಕಳಲ್ಲಿ ನಾವು ಆ ಉದ್ದೇಶಗಳನ್ನ ನಾವು ತಿಳಿಸ್ಕೊಟ್ಟಿದ್ರೆ, ಇಂಪಾರ್ಟೆನ್ಸ್ ತಿಳಿಸ್ಕೊಟ್ರೆ ಮುಂದೆ ಅವರೇ ನಮ್ಮ ಸಿಟಿಸನ್ಸ್, ಬರೋ ಸಿಟಿಸನ್ಸ್ ಅವರು ಅವರೇ ಏನಂತಾರೆ law makers, next future law makers. So they will make some changes, ಬದಲಾವಣೆ ಬರುತ್ತೆ. ಆ ಕಾರಣಕ್ಕೋಸ್ಕರ ನಾವು ಮೇನ್ ಉದ್ದೇಶ ನಮ್ಮದು ಮಕ್ಕಳ ಮೇಲೆ.
ಗಿರಿಜನ ಮಕ್ಕಳಿಗೆ ಮಾತ್ರ?
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ನಾವೆಲ್ಲ ಸೊಸೈಟಿ ಎಲ್ಲ ಮಕ್ಕಳಿಗೂ ಸೇರುತ್ತೆ. ಗಿರಿಜನ ಮಕ್ಕಳೇನಂದ್ರೆ ನಮ್ಮ ಇವರು ಎಲ್ಲ ನಮ್ಮ ಕಾಡು ಅಂಚಲ್ಲೇ ಇರ್ತಾರೆ ಯೂಶ್ವಲಿ ಕಮ್ಯುನಿಟೀಸ್, ನಮ್ಮ ಹ್ಯಾಮ್ಲೆಟ್ಸ್ ಹಾಡಿಗಳೆಲ್ಲ. ನಮ್ಮ ಈಗ ನಾವು ನಮ್ಮ ರೇಂಜ್ ಸುತ್ತಮುತ್ತ ನೋಡಿದರೆ ನನಗೆ ಬರೋದು ಫುಲ್ ಜೇನು ಕುರ್ಬಾಸು, ಸೋಲಿಗಾರು, ಆಮೇಲೆ ಬೆಟ್ಟ ಕುರ್ಬಾಸ್, ಈ ಥರ ಕಮ್ಯುನಿಟಿ ಟ್ರೈಬ್ಸು ನನ್ನ ರೇಂಜ್ ಸುತ್ತಮುತ್ತ ಇದ್ದಾರೆ. ಸೊ ಅವ್ರ ಇನ್ವಾಲ್ವ್ಮೆಂಟ್ ಯಾವಾಗಲೂ ಇರುತ್ತೆ ನಮ್ಮಲ್ಲಿ. ನಾವು ನೋಡ್ದಂಗೆ ಫೈರ್ ವಾಚಸ್ ಆಗಿರ್ಬೋದು, ನಮ್ಮಲ್ಲಿ ಎ ಡಿ ಸಿ ಆಗಿರ್ಬೋದು, ಅವರಲ್ಲಿ ಇರುವಂಥ ಒಂದು ಏನೋ ಪ್ರೀತಿ ಇದೆ ಅಲ್ಲ ನಮ್ಮ ಈ ಕಾಡಿಗೋಸ್ಕರ, ಅದನ್ನೇ ನಾವು ಅವ್ರಿಗೂ ಒಂದು ಲೈವ್ಲಿಹುಡ್ ಆಗುತ್ತೆ ನಮ್ಮ ಜೊತೆಗೆ ಕೊಲಾಬ್ರೇಟ್ ಮಾಡಿಕೊಂಡು ಕೆಲಸ ಮಾಡೋಕ್ಕೆ. ಸೊ ಅವ್ರ ಮಕ್ಕಳಿಗೂ ಕೂಡ ಏನಂತಾರೆ, ಇವ್ರಿಗೆ ಆಶ್ರಮ ಶಾಲೆ ಎಲ್ಲ ಇದೆ, ಅಲ್ಲೂ ಕೂಡ ನಾವು ಏನಂತಾರೆ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡೋದು. ಒಂದು ನಮಗೆ ನಮ್ಮ ಸ್ಟಾಫಲ್ಲಿ ಕೆಲವು ಒಳ್ಳೆ ಒಳ್ಳೆ ಇವರಿದ್ದಾರೆ, ಟೀಚಿಂಗ್ ಪ್ರೊಫೆಷನ್ಸಿಂದ ಬಂದವರೆಲ್ಲ ಇದ್ದಾರೆ, ಅವರಿಂದ ನಾವು ಒಂದು ಆದಾಗ ಫ್ರೀ ಸಿಕ್ಕಾಗೆಲ್ಲ ನಾವು ಟೀಚಿಂಗ್ ಮಾಡಿಕೊಡೋದು, ಒಂದು ಉದ್ದೇಶಗಳನ್ನು ತಿಳಿಸೋದು, ನಮ್ಮ ಡಿಪಾರ್ಟ್ಮೆಂಟ್ನ ಮೋಟೋಸ್ ತಿಳಿಸ್ಕೊಡೋ ಅಂಥ ಕೆಲಸಗಳನ್ನು ಮಾಡ್ತಿರ್ತೀವಿ. ಸೊ ಗಿರಿಜನರು ಆಲ್ಮೋಸ್ಟ್ ಇನ್ವಾಲ್ವ್ಡೇ ನಮ್ಮ ಜೊತೆ ಯಾವಾಗಲೂ.
ಅಂದರೆ ಅರಣ್ಯ ಇಲಾಖೆಯಿಂದ ಸಾಕಷ್ಟು ಒಂದು ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಯಾಕೆ ಈ ಮಾರ್ಚ್ ಮೂರರಂದು ವನ್ಯಜೀವಿ ಸಂರಕ್ಷಣಾ ದಿನವನ್ನು ಆಚರಣೆ ಮಾಡಲ?
ನಾನು ಮೊದಲಿಗೆ ಹೇಳ್ದಂತೆ ಮಾರ್ಚ್ ಮೂರನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಅಂತಂದರೆ, ಇದನ್ನು United Nation General Assembly U N G ಇಪ್ಪತ್ತನೇ ಡಿಸೆಂಬರ್ ಎರಡು ಸಾವಿರದ ಹದಿಮೂರರಂದು ತನ್ನ ಅರವತ್ತೆಂಟನೇ ಅಧಿವೇಶನದಲ್ಲಿ ಹೇಳಿದ್ದೇನೆಂದರೆ, ಈ ಸೈಟ್ಸ್ ಅಂತ ಒಂದು ನಮ್ಮ ಕನ್ವೆನ್ಷನ್ ಇದೆ. ಅದೇನೆಂದರೆ the Convention on International Trade in Endangered Species of Wild Fauna and Flora ಅಂತ ಹೇಳಿ. ಇದ್ರದ್ದು Kannada ದಲ್ಲಿ ಹೇಳಬೇಕಂದ್ರೆ ಅಳಿವಿನಂಚಿನಲ್ಲಿರುವ ಪ್ರಾಣಿ ಮತ್ತು ಸಸ್ಯವರ್ಗದ ಪ್ರಭೇದಗಳಲ್ಲಿನ ಅಂತಾರಾಷ್ಟ್ರೀಯ ವ್ಯಾಪಾರದ ಸಮಾವೇಶ ಅಂತ ಹೇಳಿ. ಅದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಏನಂತಾರೆ ಒಂದು ಕಾರ್ಯಗತವಾಯಿತು. ಅದು ಯಾವುದೇ ಥರ್ಡ್ ಮಾರ್ಚ್ ಅಂದು. ಸೊ ಆ ಕಾರಣಕ್ಕೆ ಅದರ ನೆನಪಿಗೋಸ್ಕರವಾಗಿ ನಾವು ಇನ್ನು ಮುಂದೆ ವರ್ಲ್ಡ್ ವೈಲ್ಡ್ ಲೈಫ್ ಡೇನ ಮಾರ್ಚ್ ಮೂರರಂದು ಆಚರಿಸೋಣ ಅನ್ನೋ ಒಂದು ಇದನ್ನ ಏನಂತಾರೆ ಯು ಎನ್ ಜಿ ಎ ಮಾಡ್ತು, ವಿಶ್ವ ವನ್ಯಜೀವಿ ದಿನವನ್ನು ಮಾರ್ಚ್ ಮೂರರಿಂದ ಮಾಡೋಣ ಅಂತ ಎರಡ್ ಸಾವಿರದ ಹದಿಮೂರರಿಂದ ಪ್ರಚಲಿತದಲ್ಲಿದೆ ಇದು. ಇವಾಗಿನವರೆಗೂ ಪ್ರತಿ ವರ್ಷ ಒಂದು ಥೀಮ್ ಕೊಡ್ತಾರೆ. ಅದನ್ನ ಥೀಮ್ ಯೂಶ್ವಲಿ ಹೇಗಿರ್ತದೆ ಅಂದ್ರೆ ನಮ್ಮ ಪ್ರಚಲಿತವಾಗಿ ವರ್ಲ್ಡ್ ಅಲ್ಲಿ ಏನ್ ನಡೀತಿದೆ ಇವಾಗ ಎಲ್ಲ ಎ ಐ ಮುಖಾಂತರ ನಡೀತಿದೆ. ಸೊ ಆ ಕಾರಣಕ್ಕೋಸ್ಕರ ಎ ಐ ಡಿಜಿಟಲ್ ಇನೋವೇಷನ್ಸ್ ಇಂದ ಹಿಡ್ಕೊಂಡು ಅವುಗಳನ್ನೇ ನಮ್ಮ ಕನ್ಸರ್ವೇಷನ್ ಆಸ್ಪೆಕ್ಟ್ಸ್ ಅಲ್ಲಿ ಹೇಗೆ ಇನ್ವಾಲ್ವ್ ಮಾಡ್ಕೋಬೇಕು ಆ ಬೇಸಿಸ್ ಮೇಲೆ ಥೀಮನ್ನು ರಚನೆ ಮಾಡ್ತಾರೆ. ಅದನ್ನ ನಾವು ಫಾಲೋ ಅಪ್ ಮಾಡ್ತೀವಿ.
ವನ್ಯಜೀವಿ ಸಂರಕ್ಷಣೆಗೆ ಏನೆಲ್ಲ ಕಾನೂನುಗಳಿದೆ ಮೇಡಮ್?
ಸೊ ನೀವು ಕೇಳಿದಂತೆ ವನ್ಯಜೀವಿ ಸಂರಕ್ಷಣೆಗಾಗಿ ನಮ್ಮಲ್ಲಿ ಸುಮಾರಷ್ಟು ಕಾನೂನುಗಳಿವೆ. ಮೇನಾಗಿ ಭಾರತೀಯ ಅರಣ್ಯ ಕಾಯ್ದೆ ಹತ್ತೊಂಬತ್ತು ನೂರ ಇಪ್ಪತ್ತೇಳು, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಕರ್ನಾಟಕ ಅರಣ್ಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಅರಣ್ಯ ಹಕ್ಕು ಕಾಯ್ದೆ ಎರಡು ಸಾವಿರದ ಆರು, ಅರಣ್ಯ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತು, ಕರ್ನಾಟಕ ಮರಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಇನ್ನೂ ಸುಮಾರಷ್ಟು ಕಾಯ್ದೆಗಳಿದ್ದಾವೆ. ಈಗ ಲೀಸ್ಟ್ ಮಾಡಬೇಕಂದ್ರೆ ತುಂಬ ಇದ್ದಾವೆ. ಸೊ ಒಂದೆರಡು ಕಾನೂನುಗಳು ನಾನೀಗ ಹೇಳಿದೆ ನಿಮಗೆ.
ವನ್ಯಜೀವಿ ಸಂರಕ್ಷಣೆ ಮಾಡೋದ್ರಿಂದ ಏನೆಲ್ಲ ಅನುಕೂಲಗಳಾಗುತ್ತೆ ಮೇಡಮ್?
ಏನಂದರೆ ಮೇನ್ ಆಗಿ ಹೇಳ್ಬೇಕಂದ್ರೆ ಟ್ಯಾಂಜಿಬಲ್ ಆ್ಯಂಡ್ ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ. ಅರಣ್ಯ ಮತ್ತು ಈ ಪ್ರಾಣಿಗಳದ್ದು ಇಂಟ್ಯಾಂಜಿಬಲ್ ಬೆನಿಫಿಟ್ಸೇ ಜಾಸ್ತಿ. ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂದರೆ ಆ ಬೆನಿಫಿಟ್ಸ್ ನಮ್ಮ ಕಣ್ಣಿಗೆ ಕಾಣಲ್ಲ, ಕಣ್ಣಿಗೆ ಕಾಣಲ್ಲ, ಸ್ಪರ್ಶಿಸೋಕ್ಕಾಗಲ್ಲ, ಮುಟ್ಲಿಕ್ಕಾಗಲ್ಲ. ಬಟ್ ಅದ್ರದ್ದು ಯೂಸ್ ನಾವು ತಗೊಳ್ತಿರ್ತೀವಿ, ಅದು ನಮಗೆ ಗೊತ್ತಿರಲ್ಲ. ಈಗ ನಮಗೆ ಗೊತ್ತಿರೋರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದವ್ರಿಗೆ ತಿಳಿಸ್ಕೊಡ್ಬೇಕು. ಸೊ ಆ ರೀತಿ ಅಂಥ ಬೆನಿಫಿಟ್ಸ್ಗೆ ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂತೀವಿ. ನಮ್ಮ ಕಾಡಿಂದ ಮತ್ತು ನಮ್ಮ ಪ್ರಾಣಿಗಳಿಂದ ಆಗ್ತಿರೋದೆಲ್ಲ ಬೇರೆ ಇಂಟ್ಯಾಂಜಿಬಲ್ ಬೆನಿಫಿಟ್ಸೇ. ಸೊ ಹಾಗಾಗಿ ಅದನ್ನು ಕಣ್ಣಿಗೆ ಕಾಣಲಾರದ ಕಾರಣಕ್ಕೆ ಯಾರಿಗೂ ಗೊತ್ತಾಗ್ತಿಲ್ಲ.
ಅದು ಒಂದೆರಡು ಉದಾಹರಣೆಗಳನ್ನ
ಉದಾಹರಣೆಗಳಿಗೆ ಹೇಳ್ಬೇಕಂತಂದ್ರೆ ಇವಾಗ ನಮ್ಮ ಫಾರೆಸ್ಟ್ ಫಾರೆಸ್ಟ್ ಇವಾಗ ಏನು ಕಾಡು ಎದಕ್ಕೆ ಕಾಯ್ತೀರಾ, ಏನಕ್ಕಿದೆ, ನಮಗೆ ನಮಗೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಬಿಡಿ, ರೋಡ್ಸ್ ಮಾಡಕ್ಕೆ ಬಿಡಿ. Development and forest conservation is ಯಾವಾಗಲೂ ಒಂದು ಏನಂತಾರೆ ಜಟಾಪಟಿ ವಿಚಾರಗಳು ಇವೆರಡು, ಡೆವಲಪ್ಮೆಂಟ್ ಆ್ಯಂಡ್ ಕನ್ಸರ್ವೇಷನ್. ಏನಕ್ಕೆ ಅಂತಂದರೆ ನಾವು ಡೆವಲಪ್ಮೆಂಟ್ ಮಾಡ್ಲಿಕ್ಕೋಸ್ಕರ ಕಾಡನ್ನು ಕಡಿತೀವಿ, ಆಮೇಲೆ ಅಲ್ಲಿರೋ ಪ್ರಾಣಿಗಳೆಲ್ಲ ಹೊರಗೆ ಬರ್ತವೆ, ಅವು ಹೊರಗೆ ಬಂತಂದರೆ ಮತ್ತೆ ಕಾನ್ಫ್ಲಿಕ್ಟ್ ಶುರು ಆಗ್ತದೆ. ಸೊ ಇವೆರಡು ಜಟಾಪಟಿ ವಿಚಾರಗಳು ಇವೆರಡು. ಸೊ ಹಾಗಾಗಿ ಏನಕ್ಕೆ ಇವಾಗ ಅದ್ರದ್ದು ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂತ ಹೆಂಗೆ ಹೇಳ್ತೀವಿ ಅಂದರೆ, ಇವಾಗ ನಾವು ಉಸಿರಾಡ್ತಿದ್ದೀವಿ ಗಾಳಿ, ಇವಾಗ ಮಳೆ ಬರ್ತಿದೆ, ನಮ್ಮಲ್ಲಿ ಒಂದು ಫಾರೆಸ್ಟ್ ಇರೋ ಕಾರಣಕ್ಕೋಸ್ಕರ ಮಳೆನ ಎಳಿತಿದೆ, ಮೋಡಗಳನ್ನು ಎಳ್ಕೊಂಡು ಬರ್ತವೆ, ಗಾಳಿನ ತೊಗೊಂಡು ಬರ್ತದೆ, ಈ ಮರಗಳು ಅಡ್ಡಿ ಆಗ್ತವೆ. ಆ ಮೂವ್ ಆಗ್ತಿರೋಂಥ ಕ್ಲೌಡ್ಸ್ನ ಅಥವಾ ಏನಂತಾರೆ ಎವಾಪ್ರೇಟ್ ಆಗುವಂಥ ಇದನ್ನು ಹೋಲ್ಡ್ ಮಾಡಿ ಇಟ್ಕೊಳ್ತವೆ. ಅಲ್ಲಿಂದ ನಮಗೆ ಎಷ್ಟೋ ವಾತಾವರಣ ತಂಪಾಗಿ ಉಳಿಯುತ್ತೆ. ಅದೇ ಒಂದು ಸಿಟಿಯಲ್ಲಿ ನೀವು ಫೀಲ್ ಮಾಡ್ಬೋದು, ನೀವೇ ಕೂಡ ಸಿಟಿಯಲ್ಲಿ ಎಷ್ಟು ತಾಪಮಾನ ಇರ್ತದೆ, ನೀವು ಅದೇ ಒಂದು ಕಾಡು ಅಥವಾ ಒಂದು ಕಾಡು ಬೇಡ, ನೀವು ಹೊಲದಲ್ಲೇ ಹೋಗಿ ಅಥವಾ ಒಂದು ತೋಟಕ್ಕೆ ಹೋಗಿ, you can feel that, ನಿಮಗೆ ಸೆನ್ಸ್ ಆಗುತ್ತೆ ಹೇಗೆ ಮರಗಳಿದ್ದರೆ ನಮಗೆ ತಂಪಾಗಿರ್ತದೆ ಅಂತ. ಇದು ಸಣ್ಣ ಸಣ್ಣ ನಾವು ಅಬ್ಸರ್ವ್ ಮಿನಿ ಎಕೋಸಿಸ್ಟಮ್ಸ್ ಇವೆಲ್ಲ ಸಣ್ಣ ಸಣ್ಣಲ್ಲಿ ನಾವು ಎಷ್ಟು ನೋಡ್ತೀವಿ, ಅದೇ ದೊಡ್ಡ ಕಾಡಲ್ಲಿ ಎಷ್ಟೆಲ್ಲ ಚೇಂಜಸ್ ಇರ್ಬೋದು. ಅದರಿಂದ ನಾವು ಸುತ್ತ ಏನೆಲ್ಲ ಸುತ್ತಮುತ್ತ ಇರುವಂಥ ಗ್ರಾಮಗಳು ಆಯಿತು, ಸಿಟಿಗಳು ಆಯಿತು, ಈ ಸ ಈ ದೊಡ್ಡ ದೊಡ್ಡ ಕಾಡಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ತೊಗೋತಿರ್ಬೋದು, ಯಾವ್ದಾದ್ರು ಕಣ್ಣಿಗೆ ಕಾಣ್ತಿದಾವ? ಯಾವುದು ಸೆನ್ಸ್ ಆಗೋದಿಲ್ಲ. ಓನ್ಲಿ ಇದ್ದ ಅದನ್ನು ತಿಳ್ಕೊಂಡಾಗ್ಲಷ್ಟೇ ಗೊತ್ತಾಗುತ್ತೆ. ಇಂಥ ಬೆನಿಫಿಟ್ಸ್ ತುಂಬ ಇದಾವೆ. ಈಗ ಎಕ್ಸಾಂಪಲ್ ಆನೆಗಳು, ಈ ನಮ್ಮ ಕೋಟೆ ಭಾಗ, Saragur ಭಾಗ, ಈ ನಮ್ಮ ಪಕ್ಕದಲ್ಲೇ ಬಂಡೀಪುರ, ಈ ಕಡೆ ನಾಗರಹೊಳೆ ಇದೆ. ನೀವು ನೋಡ್ತಿದ್ರೆ ಸಿಕ್ಕಾಪಟ್ಟೆ ಆನೆಗಳು ಇದು ಇದ್ದಾವೆ. ನಮ್ಮಲ್ಲಿ ಆನೆಗಳು ಕೌಂಟ್ ಜಾಸ್ತಿ ನಮ್ಮ ಬಂಡೀಪುರ, ಆಮೇಲೆ ಟೈಗರ್ ಕೌಂಟ್ ಜಾಸ್ತಿ.
ಇವು ಟೈಗರ್ ಬಂದ್ಬಿಟ್ಟು ಕೀ ಸ್ಟೋನ್ ಸ್ಪೀಷೀಸ್ ಅಂತ ಹೇಳ್ತೀವಿ. ಕೀ ಸ್ಟೋನ್ ಸ್ಪೀಷೀಸ್ ಅಂತ ಏನಂತಂದ್ರೆ ಇವು ಒಂಥರ ಪಿಲ್ಲರ್ಸ್ ಇದ್ದಂಗೆ. ಪಿಲ್ಲರ್ಸ್ ಅಂತಂದ್ರೆ ಇದು ಏನಾದರೂ ಈ ಪಿಲ್ಲರ್ ಬಿದ್ದೋಯ್ತು ಅಂತಂದ್ರೆ ಎಲ್ಲ ಎಕೋಸಿಸ್ಟಮ್ ಬ್ಯಾಲೆನ್ಸೇ ಬಿದ್ದೋಗುತ್ತೆ. ಇವು ನಮ್ಮ ಮೇನ್ ಆಗಿ ಫುಡ್ ಚೈನಲ್ಲಿ ಭಾಳ ಹೆಲ್ಪ್ಫುಲ್. ಎಕೋಸಿಸ್ಟಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದ್ರಲ್ಲಿ ನಮ್ಮ ಹುಲಿ ಮೇನ್ ಪಾತ್ರವನ್ನು ವಹಿಸುತ್ತೆ. ನಮ್ಮ ಆನೆ ಬಂದ್ಬಿಟ್ಟು ಆನೆ ತಿನ್ನೋದ್ರಿಂದ ಹಿಡಿದು ಅದರ ಇಡೋ ಅಂಥ ಲದ್ದಿಯಲ್ಲೂ ಕೂಡ ಎಷ್ಟೊಂದು ಬೀಜಗಳು ಇರ್ತವೆ. ಇಲ್ಲಿಂದ ಹಿಡಿದು ಒಂದು ಎಪ್ಪತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೇವೆ ನಮ್ಮ ಆನೆಗಳು. ಇಲ್ಲಿಂದ ಟ್ರಾವೆಲ್ ಮಾಡಬೇಕಾದ್ರೆ ಅವು ಲದ್ದೆ ಹಾಕಿದಲ್ಲಿ ಇಲ್ಲಿ ತಿಂದಂಥ ಬೀಜಗಳನ್ನು ಇನ್ನೆಲ್ಲೋ ಹೋಗಿ ಪ್ರಸರಣೆ ಮಾಡ್ತವೆ. ಅವುಗಳ ಗಟ್ಸಿಂದ ಏನು ತಿಂದಿದ್ದು ಅದರ ಡೈಜೆಸ್ಟಿವ್ ಸಿಸ್ಟಮಿಂದ ಹೋಗಿ ಬಂದಂಥ ಏನು ಬೀಜಗಳಿರ್ತಾವಲ್ಲ, ಅವು ಒಂದು ಕೆಮಿಕಲ್ ರಿಯಾಕ್ಷನ್ ಆಗಿರುತ್ತೆ ಹೊಟ್ಟೆಯಲ್ಲಿ. ಆ ಕೆಮಿಕಲ್ ರಿಯಾಕ್ಷನಿಂದನೇ ಎಲ್ಲೋ ನಾವು ಮಾಡಿದರೂ ಕೂಡ ಹುಟ್ಲಾರದಂಥ ಬೀಜಗಳು ಅವುಗಳ ಹೊಟ್ಟೆಯಲ್ಲಿ ಹೋಗಿ ಬಂದು ಲದ್ದೆಯಾಗಿ ಬಿದ್ದಾಗ ಅವು ಹುಟ್ಟುತ್ತೆ. Because ಇದು ಇಂಡೈರೆಕ್ಟ್ ಬೆನಿಫಿಟ್ಸ್ ನಮಗೆ ಆನೆಗಳಿಂದ ಆಗ್ತಿರುವಂಥದ್ದು. ಆಮೇಲೆ ಇವಾಗ ಏನಂತಾರೆ ಕಾರಿಡಾರ್ಸ್ ಕಾರಿಡಾರ್ಸ್ ಇದ್ದಾವೆ. ಆಮೇಲೆ ಏನಂತಾರೆ ಒಂದು ಕನ್ಸರ್ವೇಷನ್ಗೆ ಕಾಡನ್ನು ಪ್ರೊಟೆಕ್ಟ್ ಮಾಡೋದು, ಎಸ್ಥೆಟಿಕಲ್ ವ್ಯೂನ ಅದನ್ನು ಕೂಡ ಇನ್ಕ್ರೀಸ್ ಮಾಡ್ತೀವಿ. ಈಗ ನಾವು ಸಫಾರೀಸ್ ಮಾಡ್ತೀವಿ, ಡೈರೆಕ್ಟ್ ಬೆನಿಫಿಟ್ಸ್ ಇದೆಲ್ಲ, ರೆವಿನ್ಯೂ ಜನ್ರೇಟ್ ಆಗುತ್ತೆ. ಎಕೋ ಟೂರಿಸಮ್ಸ್ ಇದ್ದಾವೆ, ಎಷ್ಟೊಂದು ರೆಸಾರ್ಟ್ಸ್ಗಳಿದ್ದಾವೆ, ಜೆ ಎಲ್ ಆರ್ಸ್ ಇದ್ದಾವೆ, ಜಂಗಲ್ ರೆಸಾರ್ಟ್ಸ್ ಇದ್ದಾವೆ. ಇವೆಲ್ಲ ಏನಂತಾರೆ ಜನರು ತಮ್ಮ ಏನಂತಾರೆ ಬ್ಯುಸಿ ಶೆಡ್ಯೂಲ್ಸ್ನ ಮುಗಿಸ್ಕೊಂಡು ಒಂದು ಸ್ವಲ್ಪ ವೀಕೆಂಡ್ಸಲ್ಲಿ ಬಂದು ನೆಮ್ಮದಿಯಾಗಿ ಪ್ರಾಣಿಗಳನ್ನು ನೋಡಿಕೊಂಡು, ನದಿ ನೀರು ಕಾಡನ್ನು ನೋಡಿಕೊಂಡು ನೆಮ್ಮದಿಯಾಗಿ ಒಂದು ಸ್ವಲ್ಪ ಹುಷಾರಾಗಿ ಇದ್ದು ಹೋಗುವಂಥ ಇವಕ್ಕೆ ತಾಣಗಳಿಗೆ ಬರ್ತಾರೆ. ಇವೆಲ್ಲ ಎಲ್ಲಿಂದ ಬರ್ತಿದೆ? ಕಾಡಿಂದ ಬರ್ತಿದೆ. ಸಿಟಿ ಬಿಟ್ಟು ಕಾಡಿಗೆ ಬರ್ತಿದ್ದಾರೆ. ಹೀಗೆ ಇದು so these are the benefits. ಇದು ಒಂದು ಎರಡು ಅಷ್ಟೇ ಕಣ್ಣಿಗೆ ಕಾಣ್ತದೆ. ಸೊ ಈ ಥರ ಸುಮಾರಷ್ಟು ಬೆನಿಫಿಟ್ಸ್ ನಮಗೆ ಕಾಡಿಂದ ಆಗ್ತಿರುತ್ತೆ. ಎಷ್ಟೊಂದು ಬೆನಿಫಿಟ್ಸ್ ನಮ್ಮ ಆನೆಗಳಿಂದ ಇದೆ, ಜಿಂಕೆಯಿಂದ ಆಗ್ತಿರ್ತವೆ. ಲಘು ಪೋಷಕಾಂಶಗಳು ಇದರಿಂದ ಲದ್ದೆಯಿಂದ ಲಘು ಪೋಷಕಾಂಶಗಳು ಸಿಗ್ತಿರ್ತವೆ ನಮ್ಮ ಕಾಡಿಗೆ. ಎಷ್ಟೊಂದು ಮಿನಿ ಮಿನರಲ್, ಜಿಂಕ್, ಮ್ಯಾಗ್ನೇಷಿಯಮ್ಸ್ ಇವೆಲ್ಲ ಮಿನಿ ನ್ಯೂಟ್ರಿಯೆಂಟ್ಸ್ ಅವೆಲ್ಲ ನಮ್ಮಲ್ಲಿ ಸಿಗ್ಲಾರ್ದಂಥದ್ದು ಈ ಲದ್ದೆಯಿಂದ ಅವು ತಿಂದಂಥ ಬೀಜಗಳಿಂದ ಬಂದು ನಮಗೆ ಸಿಗ್ತದೆ. ಸಸ್ಯಗಳಿಂದ ಎಷ್ಟೊಂದು ಔಷಧಿಗಳು ಸಿಗ್ತವೆ. ಆಮೇಲೆ ವನ್ಯಜೀವಿಗಳು ಮತ್ತು ಅವುಗಳ ಆವಾಸ ಸ್ಥಾನಗಳನ್ನು ರಕ್ಷಿಸೋದು ಅಂದರೆ ನಮ್ಮ ಮಾನವರ ರೋಗಗಳು ಕಡಿಮೆ ಆದಂಗೆ. ಯಾಕಂತಂದರೆ ಲಾಸ್ಟ್ ಇಯರ್ ರಾಜಸ್ಥಾನದಲ್ಲಿ ಎಕ್ಸಾಂಪಲ್ ಕೊಡೋದಾದರೆ ಕ್ಯಾಟರ್ಪಿಲ್ಲರ್ಸ್ದು ಕೌಂಟ್ ಜಾಸ್ತಿ ಆಗಿತ್ತು. ಅಲ್ಲಿರುವಂಥ ಬೆಳೆಗಳೆಲ್ಲ ಹಾಳಾಗ್ಬಿಟ್ಟಿತ್ತು. ಏನಕ್ಕೆ ಹಾಳಾಗಿತ್ತು ಅಂತಂದರೆ ಗುಬ್ಬಿ, ನಾವು ಮನುಷ್ಯರು ಮಾಡ್ತಿರುವಂಥ ಈಗ five G network, four G network increase ಆದಂಗೆಲ್ಲ ಏನಾಗ್ತಿದೆ, ಆ ನೆಟ್ವರ್ಕ್ಸಿಂದ ಗುಬ್ಬಿಗಳು ಇಲ್ಲ ಹಕ್ಕಿಗಳಿಗೆ ಎಲ್ಲೋ ಎಫೆಕ್ಟ್ ಆಗ್ತಿದೆ. ಅದರ ಫ್ರೀಕ್ವೆನ್ಸೀಸ್ ಹಿಟ್ ಆಗ್ತಿರೋದ್ರಿಂದ ಅವುಗಳು ಸಾವು ಜಾಸ್ತಿ ಆಗ್ತದೆ, ಮೊಟ್ಟೆಗಳು ಬೇಗ ಅದ್ರ ಶೆಲ್ಸ್ ಒಡ್ಕೊಳ್ತಿದ್ದಾವೆ. ಸೊ ಆ ಕಾರಣಕ್ಕೆ ಹಕ್ಕಿಗಳ ಕೌಂಟ್ ಕಡಿಮೆ ಆಗ್ತಿರೋದ್ರಿಂದ ಆ ಇನ್ಸೆಕ್ಟ್ಸ್ನ ತಿನ್ನೋಕೆ ಯಾವುದೂ ಇಲ್ಲ. ಸೊ ಇನ್ಸೆಕ್ಟ್ಸ್ದು ರೀಪ್ರೊಡಕ್ಷನ್ ಜಾಸ್ತಿ ಆಗಿ ಕೌಂಟ್ ಜಾಸ್ತಿ ಆಗ್ತಿದೆ. ಸೊ ಕೌಂಟ್ ಜಾಸ್ತಿ ಆಗ್ತಿರೋದ್ರಿಂದ ಫುಲ್ ಸ್ವಾರ್ಮ್ ಅಂತ ಏನು ಹೇಳ್ತೀವಿ, ಗುಂಪು ಗುಂಪಾಗಿ ಬಂದು ಒಂದು ಪ್ಯಾಚಲ್ಲಿ ಒನ್ ಅವರಲ್ಲಿ ಇಡೀ ಒಂದು ಪ್ಯಾಚ್ನ ಹಾಳು ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗುವಂಥ ಇದನ್ನು ನಾವು ಉದಾಹರಣೆಗಳನ್ನು ನೋಡಿದ್ದೀವಿ. ಈ ಕಡೆ ನಮ್ಮ ರಾಜಸ್ಥಾನದಲ್ಲಿ ಆ್ಯಂಡ್ ಅದರ್ ಕಂಟ್ರೀಸಲ್ಲೂ ಕೂಡ ದೇಶದಲ್ಲಿ ನಾವು ನೋಡಿದ್ದೀವಿ ಈ ರೀತಿ. ಸೊ ಹೀಗೆ ನಮಗೆ ಗೊತ್ತಿಲ್ಲದೆ ಎಷ್ಟೊಂದು ಉಪಯೋಗಗಳಿದ್ದಾವೆ. ಆಮೇಲೆ ಇದಕ್ಕೆ ಏನಂತಾರೆ, ನಮ್ಮ ವೈಲ್ಡ್ ಲೈಫ್ ಎಷ್ಟೊಂದು ಸಾಂಸ್ಕೃತಿಕ ಮಹತ್ವವಿದೆ. ಈಗ ನಾವು ಹೇಳ್ತೀವಿ, ಈಗ ಆನೆ ಆನೆನ ಆನೆನ ನಾವು ಗಜಾನನ ಅಂತ ಪೂಜಿಸ್ತೀವಿ. ನಮ್ಮ ನವಿಲನ್ನ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಅದರದ ವಾಹನ ಅಂತ ಯೂಸ್ ಮಾಡ್ತೀವಿ. ಹಾವನ್ನ ನಮ್ಮ ಶಿವಪ್ಪನ ಏನಂತಾರೆ ವಾಹನ ಅಂತ ಯೂಸ್ ಮಾಡ್ತೀವಿ. ಆಮೇಲೆ ಹೀಗೆ ಅನೇಕ ಪ್ರಾಣಿಗಳಿರ್ತವೆ, ಅವುಗಳನ್ನೆಲ್ಲ ನಾವು ಸಾಂಸ್ಕೃತಿಕ ಮಹತ್ವ ಅವಕ್ಕೆ ಇದ್ದೇ ಇದೆ. ಕಲ್ಚರಲ್ ನಮ್ಮ ಆಗು ಹೋಗುಗಳಲ್ಲೆಲ್ಲ ಅದನ್ನ ಹಾಸು ಹೊಕ್ಕಾಗ್ಬಿಟ್ಟಿದ್ದಾರೆ. ಇಷ್ಟು ಮಿನಿಮಮ್ ಬೆನಿಫಿಟ್ಸ್ ನಾನು ಹೇಳ್ತಿರೋದು.
ಸೊ ವನ್ಯಜೀವಿ ಸಂರಕ್ಷಣೆ ಮಾಡೋದರಿಂದ ಇಷ್ಟೆಲ್ಲ ಅನುಕೂಲಗಳಾಗ್ತಾ ಇದೆ ಅನ್ನೋದನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರೆ ಮ್ಯಾಮ್. ವನ್ಯಜೀವಿ ಸಂರಕ್ಷಣೆಯಲ್ಲಿ ಹಾಗಿದ್ರೆ ಸಮುದಾಯದ ಪಾತ್ರ ಏನೇನು ಇರಬೇಕಾಗತ್ತೆ ಮೇಡಮ್?
ವನ್ಯಜೀವಿ ಸಂರಕ್ಷಣೆಯಲ್ಲಿ ಸಮುದಾಯದ ಪಾತ್ರದ ಬಗ್ಗೆ ಕೇಳ್ತಿದ್ರ. ಸಮುದಾಯಗಳು ಬಂದ್ಬಿಟ್ಟು ಮೇನ್ಲಿ ನಮಗೆ ಕಾಡಿನ ಸುತ್ತಮುತ್ತ ಇರುವಂತಹ ಈ ಟ್ರೈಬ್ಸ್, ನಮ್ಮ ರೇಂಜ್ ಸುತ್ತಮುತ್ತ ಅಥವಾ ನಮ್ಮ ಬಂಡೀಪುರ ಸುತ್ತಮುತ್ತ ಈ ರೀತಿ ಸೋಲಿಗ, ಜೇನು ಕುರ್ಬಾಸ್ ಮತ್ತು ಬೆಟ್ಟ ಕುರ್ಬಾಸ್ ಇದ್ದಾರೆ. ಸೊ ಇವ್ರ ಇನ್ವಾಲ್ವ್ಮೆಂಟ್ ಹೇಗಿದೆ ಅಂತಂದರೆ, ಇವರಲ್ಲಿ ಆರಾಧನೆ ಏನು ಮಾಡ್ತಾರಲ್ಲ, ಮೋಸ್ಟ್ಲಿ ಆರಾಧನೆ ಇವರಲ್ಲಿ ನಮ್ಮ wild animals, wild trees, particular trees ಇದ್ದಾವೆ, ಅವುಗಳ ಆರಾಧನೆ ಇದು ಜಾಸ್ತಿ. ಆಮೇಲೆ ಇವರಲ್ಲಿ ಪೂಜೆಯಿಂದ ಹಿಡಿದು ಅವರ ರಿಹ್ಯಾಬಿಲಿಟೇಟ್ ಮಾಡೋಕ್ಕಿಂತ ಮುಂಚೆ ಅವರ ಒಂದು ಕಾಡು ದೇವತೆನೇ ಸುತ್ತಮುತ್ತನೇ ಇವ್ರದ್ದು ಏನಂತಾರೆ ವ್ಯವ ಜೀವನ ಇತ್ತು. ಸೊ ಅವರಲ್ಲಿ ಒಂದು ಡೈರೆಕ್ಟ್ ಅವ್ರ ಇಂಡೈರೆಕ್ಟ್ ವೇಲಿ ತುಂಬ ನಮ್ಮ ಇವರು ಬೇರೆ ಕಮ್ಯುನಿಟೀಸ್ಗಿಂತನೂ ಅವರಲ್ಲಿ ತುಂಬ ಕಾಡಿನ ಮೇಲೆ ಒಲುಮೆ ಜಾಸ್ತಿ, ಒಂದು ಹಸಿರು ಮರದ ಬಗ್ಗೆನೂ ಕಾಳಜಿ ಜಾಸ್ತಿ. ನಮ್ಮೆಲ್ಲರಿಗಿಂತ ಚೆನ್ನಾಗಿ ಅವ್ರು ತಿಳ್ಕೊಂಡಿದ್ದಾರೆ. ಒಂದು ಅನಿಮಲ್ಸ್ ಮೂಮೆಂಟಿಂದ ಹಿಡಿದು ಸ್ಮೆಲ್ ಮೇಲೆ ಹೇಳ್ತಾರೆ ಅವರು, ಈ ಅನಿಮಲ್ ಬರ್ತಿದೆ ಮೇಡಮ್, ಈ ಅನಿಮಲ್ ಇಲ್ಲಿ ಹೋಯ್ತು ಮೇಡಮ್, ಆ್ಯಕ್ಷನಲ್ಲೇ ಹೇಳ್ತಾರೆ ಹೇಗೆ ಇದು ಪ್ರಾಣಿ ಅಂತ ಹೇಳಿ. ಸೊ they are ಅವರ ಪೂರ್ವಜರಿಂದ ಅದು ಬಂದ್ಬಿಟ್ಟಿದೆ, ಅವ್ರಿಗೆ ತಿಳ್ಕೊಂಡಿದ್ದಾರೆ. ಸೊ ಕಮ್ಯುನಿಟೀಸ್ ಅವರ ಈ ಒಂದು ಏನಂತಾರೆ ಈ ಸ್ಕಿಲ್ಸ್ ಇದಾವಲ್ಲ, ಈ ಸ್ಕಿಲ್ಸ್ ನಮ್ಮ ಡಿಪಾರ್ಟ್ಮೆಂಟಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇವನ್ ನಮ್ಮ ಫೈರ್ ಟೈಮಲ್ಲಿ ಫೈರ್ ಟೈಮಲ್ಲೂ ಕೂಡ ನಾವು ಅವ್ರನ್ನ ಕರ್ಕೊಳ್ತೀವಿ, ಯಾಕಂದರೆ they know moments ಗೊತ್ತು ಆ್ಯಂಡ್ ಅವ್ರಿಗೂ ಒಂದು ಲೈವ್ಲಿಹುಡ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನೂ ಇನ್ವಾಲ್ವ್ ಮಾಡ್ಕೊಳ್ತೀವಿ. ಅವ್ರ ಸ್ಕಿಲ್ಸ್ನ ನಾವು ನಮ್ಮ ಕೆಲಸದ ಜೊತೆಗೆ ಅವ್ರಿಗೆ ಒಂದು ಲೈವ್ಲಿಹುಡ್ ಕೊಟ್ಟಾಗುತ್ತೆ, ಅವ್ರ ಸ್ಕಿಲ್ಸ್ ನಾವು ತಿಳ್ಕೊಂಡಂಗೂ ಆಗುತ್ತೆ ಅಂತ ಅವ್ರನ್ನ ನಮ್ಮ ಕೆಲಸಗಳಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತೀವಿ. ಆಮೇಲೆ ಆನೆ ಸ್ಕೇರಿಂಗ್ ಕ್ಯಾಂಪ್ ಅಂತ ಮಾಡ್ತೀವಿ ನಾವು. ಒಂದು ಸೀಸನ್ಸ್ ಬರುತ್ತೆ, ಹಾರ್ವೆಸ್ಟಿಂಗ್ ಸೀಸನ್ಸ್, ವರ್ಷದಲ್ಲಿ ಒಂದಿಷ್ಟು ಸೀಸನ್ಸಲ್ಲಿ ನಾವು ಕ್ರಾಪ್ ಹಾರ್ವೆಸ್ಟಿಂಗ್ ಟೈಮಲ್ಲಿ ಬಂದಾಗ ಆನೆಗಳ ಕಾಟ ಜಾಸ್ತಿ ಆದಾಗ ನಾವು ಆನೆ ಸ್ಕೇರಿಂಗ್ ಕ್ಯಾಂಪ್ ಅಂತ ತಗೊಳ್ತೀವಿ. ಅದರಲ್ಲಿ ಮೇನಾಗಿ ನಾವು ಜಾಸ್ತಿ ಹಾಡಿ ಅವ್ರನ್ನೇ ಕರ್ಕೊಳ್ತೀವಿ, ನಮ್ಮ ಟ್ರೈಬಲ್ ಕಮ್ಯುನಿಟೀಸ್, because ಅವರಿಗೆ ಆನೆಗಳದ್ದು ಎಲ್ಲ ಹೆಜ್ಜೆ ಗುರುತಿನ ಮೇಲೇ ಅವ್ರು ಹೇಳ್ತಾರೆ ಏನೇ ಹೇಗೆ ಅಂತ ಹೇಳಿ. So their skill is very involve ನಮ್ಮ ಇದಕ್ಕೆ ಕೆಲಸ ಕಾರ್ಯಗಳಿಗೆ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ. ಇವಾಗ ಸಂಘರ್ಷಗಳು ಆದಾಗ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಸಂಘರ್ಷಗಳಾದಾಗ ಏನಂದರೆ ಹೇಗೆ ಆಗುತ್ತೆ ಅಂದರೆ, ಯಾವುದೋ ಇವರು ನೆಮ್ಮದಿಯಾಗಿ ಇವ್ರ ಜಮೀನಲ್ಲಿ ಇವ್ರು ಇರ್ತಾರೆ, ಯಾವುದೋ ಯಾವಾಗ ಒಂದು ಆನೆ ಬರ್ತದೆ, ಹಗಲೊತ್ತಲ್ಲೇ ಬರ್ಬೋದಿಲ್ಲ ಸಾಯಂಕಾಲದಲ್ಲೇ ಬರ್ಬೋದು. ಬಂದ ತಕ್ಷಣ ಅದು ಆನೆ ಬಂತು ಅಂತ ಹೇಳಿ ಚೀರಾಡಿ ಕಲ್ಲು ತೊಗೊಂಡು ಹೊಡೆಯೋದು ಅಥವಾ ಕೋಲಿಂದ ಹೊಡೆಯೋದು, ಕೂಗಾಡೋದು, ವಿಡಿಯೋ ಮಾಡೋಕೆ ಹೋಗೋದು, ಅದೆಲ್ಲ ಮಾಡೋದ್ರ ಬದಲಿ ಒನ್ ನೈನ್ ಟು ಸಿಕ್ಸ್ ನಮ್ಮ ಹೆಲ್ಪ್ಲೈನ್ ನಂಬರ್ ಇದೆ, Karnataka forest department helpline number one nine two ಸಿಕ್ಸಿಗೆ ಕಾಲ್ ಮಾಡಿ, ಇಲ್ಲ ಹತ್ತಿರದ ರೇಂಜ್ ಆಫೀಸರ್ಸಿಗೆ ಕಾಲ್ ಮಾಡಿದರೆ, ಇಲ್ಲ ಬೀಟ್ ಗಾರ್ಡ್ ಫಾರೆಸ್ಟರ್ಸ್ ಇರ್ತಾರೆ ಅವರಿಗೆ ಇನ್ಫಾರ್ಮ್ ಮಾಡಿದರೆ ನಮ್ಮ ಟೀಮ್ನ ಕಳಿಸ್ಕೊಡ್ತೀವಿ. ಕಳಿಸ್ಬಿಟ್ಟು ಆನೆಗಳನ್ನು ಒಳಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಥರ ಒಂದು ಸಹಕರಿಸ್ಬೇಕು. ಇವಾಗ ಟೈಗರ್ ಏನೋ ಟೈಗರ್ ಬ್ರೀಡಿಂಗ್ ಟೈಮ್, ಇವಾಗ ಮೀಟಿಂಗ್ ಟೈಮ್, ಅವು ಹೊರಗಡೆ ಬರ್ತಿರ್ತವೆ, ಆ ಸಂತಾನೋತ್ಪತ್ತಿ ಕೆಲಸಕ್ಕೋಸ್ಕರ ಬರ್ತಿರ್ತವೆ ಹೊರಗಡೆ. ಅವಾಗ ಬಂದಾಗ ಅದನ್ನು ಎಲ್ಲೋ ಕಂಡಾಗ ಚೀರಾಡಿ ಇದನ್ನ ಮಾಡೋದ್ರ ಬದಲಿ ಇನ್ಫಾರ್ಮರ್ಸ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಿದ್ರೆ ಬೆಟರ್ ಇರ್ತದೆ. ಈಗ ಕ್ಯಾಟಲ್ ಕಿಲ್ ಆಗಿರ್ತದೆ, ಈಗ ಎಲ್ಲೋ ಒಂದು ಇವರ ಜಮೀನಲ್ಲೇ ಹಸು ಮೇಯಿಸ್ಕೊಂಡು ನಿಲ್ತಿರ್ತಾರೆ, ಅಕಸ್ಮಾತ್ ಹುಲಿ ಚಿರತೆ ಏನೋ ಬಂತು ಅಂದ್ಕೊಳ್ಳಿ, ಅವಾಗ ಬಂದಾಗ ಕ್ಯಾಟ್ಲನ್ನು ಅದು ಕಿಲ್ ಮಾಡ್ತಂದ್ರೆ ಅಥವಾ ತೊಗೊಂಡು ಹೋಗೋ ಇದ್ದಾಗ ಅದನ್ನು ಪ್ರೊಟೆಕ್ಟ್, ಅದನ್ನು ಉಳಿಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಆದಷ್ಟು ನೀವು ಸ್ವಲ್ಪ ಬದಿಗೆ ಸರ್ಕೊಳ್ಳೋದು ಬೆಟರ್. ಯಾಕಂತಂದ್ರೆ ಅದು ನಿಮ್ಮನ್ನು ಕೊಲ್ಲೋಕ್ಕಿಂತ ಮುಂಚೆ ನೀವು ಬಿಟ್ಟು ಅದು ಹೋಗ್ಬಿಟ್ರೆ ತೊಗೊಂಡು ಹೋಗ್ತದೆ. ಆವಾಗ ನಾವು ನಾವು ಹೋಗಿ ಅದಕ್ಕೆ ಚೀರಾಡಿ ಕಲ್ಲು ಹೊಡೆಯೋದಕ್ಕಿಂತ ಹೊಡೆದ್ರೆ ನಮ್ಮನ್ನು ಅಟ್ಯಾಕ್ ಮಾಡೋದ್ರ ಬದಲಿ ಸುಮ್ಮನೆ ಬಿಟ್ಬಿಡ್ಬೇಕು. ಬಿಟ್ಟು ನಮ್ಮ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಿದರೆ ನಾವು ಟೀಮ್ ಕಳಿಸ್ಕೊಂಡು ನಮ್ಗೆ ಆದರೆ ಅದನ್ನು ಪ್ರೊಟೆಕ್ಷನ್ ಮಾಡೋಣ, ಕ್ಯಾಟಲ್ನ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ವೆಟರ್ನರಿ ಡಿಪಾರ್ಟ್ಮೆಂಟ್ ಜೊತೆಗೆ ಕೊಲಾಬ್ರೇಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡಿಸ್ತೀವಿ. ಸುಮ್ಮನೆ ಈಗ ಕಲ್ಲು ತೊಗೊಂಡು ಹೊಡೆಯೋದ್ರಿಂದ ಅದು ವಾಪಸ್ಸು ವ್ಯಾಘ್ರ ಹೊರ ವಾಪಸ್ ಅಟ್ಯಾಕ್ ಮಾಡಿದರೆ ಎಲ್ಲರಿಗೂ ಕಷ್ಟ ಅಲ್ವಾ? ಆ ಕಾರಣಕ್ಕೋಸ್ಕರ ಇದೊಂದು ರಿಕ್ವೆಸ್ಟ್ ಸ ನಮ್ಮ ಜನತೆಗೆ ಏನಂತಂದರೆ ಅಷ್ಟೇ, ಈ ನಮ್ಮ ಕಾಡು ಪ್ರಾಣಿಗಳು ಹೊರಗಡೆ ಬಂದಾಗ ವೀಡಿಯೋ ಮಾಡ್ತಾ, ಮೇನಾಗಿ ವೀಡಿಯೋ ಮಾಡ್ತಾ ಮೈ ಮರೆತ್ರೆ ಅದು ತಮ್ಮಲ್ಲೇ ಬಂದು ಅಟ್ಯಾಕ್ ಮಾಡಿದಾಗಲೂ ಗೊತ್ತಾಗ್ಲಿಕ್ಕಿಲ್ಲ. ಸೊ ಆ ಕಾರಣಕ್ಕೆ ವೀಡಿಯೋ ಮಾಡೋದು, ಕಲ್ಲು ತೊಗೊಂಡು ಹೊಡಿಯೋದು, ವಿಷಲ್ಸ್ ಹಾಕೋದು, ಇದೆಲ್ಲ ಮಾಡೋದು ಬಿಟ್ಟು ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಿದರೆ ಹೋಪ್ಫುಲಿ ನಾವು ಎಷ್ಟೊಂದು ಆಗ್ತಿರೋಂಥ ಕಾನ್ಫ್ಲಿಕ್ಟ್ಸ್ನ ಇದನ್ನು ಮಾಡ್ಬೋದು, ಕಡಿಮೆ ಮಾಡಿಕೊಂಡು ಈಸಿಯಾಗಿ ಟಾಸ್ಕ್ನ ಮುಗಿಸ್ಕೋಬೋದು. ಫೈರ್ ಟೈಮ್ಸ್, ಈಗ ಫೈರ್ ಸೀಸನ್, ಎಲ್ಲ ಕಡೆ ಮಳೆ ಇಲ್ಲ ಈ ವರ್ಷದಲ್ಲಿ. ಸೊ ಈ ಟೈಮಲ್ಲಿ ಎಲ್ಲೋ ಆಕಸ್ಮಿಕವಾಗಿ ಕ ಜಮೀನಿಗೆ ಹಾಕಿದ ಬೆಂಕಿ ಕಾಡಿಗೆ ಹೋಯಿತು, ಇಲ್ಲ ಯಾರೋ ಬೈ ಚಾನ್ಸ್ ಬೈ ಮಿಸ್ಟೇಕ್ ಆಗಿ ಏನೋ ಕಾಡಿಗೆ ಹೋಯಿತು ಬೆಂಕಿ, ಎಲ್ಲಿಂದನೋ ಮಾನವ ನಿರ್ಮಿತ ಅಥವಾ ಬೈ ಕಾಡಲ್ಲೇ ಏನೋ ಆಯಿತು, ಅದು ಬೆಂಕಿ ಆಯ್ತಂದರೆ ನಮಗೆ ನಮ್ಮ ಜನತೆ ನಮಗೆ ಹೆಲ್ಪ್ ಮಾಡಿ ಸ್ವಲ್ಪ ಕಾಡಿಗೆ ಆದಂಥ ಬೆಂಕಿನ ನಂದಿಸ್ಲಿಕ್ಕೆ ಹೆಲ್ಪ್ ಮಾಡೋದು, ಇದೆಲ್ಲ ನಮಗೆ ಕಮ್ಯುನಿಟಿ ಹೆಲ್ಪ್ ಮಾಡೋದ್ರಿಂದ ಎಷ್ಟೊಂದು ಡಿಪಾರ್ಟ್ಮೆಂಟು ಮತ್ತು ನಾವು ಅವರು ಒಂದು ಹೊಂದಾಣಿಕೆಯಿಂದ ಫ್ರೆಂಡ್ಸ್ ಆಗಿ ಹೋಗ್ಬೋದು.
ಸೊ ವನ್ಯಜೀವಿ ಸಂರಕ್ಷಣೆ ಮಾಡೋದಕ್ಕೆ ಸಮುದಾಯದ ಪಾತ್ರ ತುಂಬ ಬಹಳ ಮುಖ್ಯ ಅನ್ನೋದನ್ನು ತಿಳಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ನಮ್ಮ Janadhwani ಕೇಳುಗರಿಗೆ ನಾನು ಕೇಳ್ಕೊಳ್ಳೋದಂದರೆ, ವನ್ಯಜೀವಿ ಸಂರಕ್ಷಣೆ ನಮ್ಮ ನಿಮ್ಮ ಎಲ್ಲರ ಹೊಣೆ. ಸೊ ಕಾಡು ಪ್ರಾಣಿ ಎಲ್ಲ ನಮ್ಮಂತೆ ನಿಮ್ಮಂತೆ ಜೀವಿಗಳು, ಅವರನ್ನು ಕಾಪಾಡೋಣ, ಸಂರಕ್ಷಿಸೋಣ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಕೈ ಜೋಡಿಸಿ ಹೀಗೆ ಮುಂದೆ ಒಳ್ಳೆಯ ರೀತಿಯಿಂದ ಸಾಗೋಣ. Thank you.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ವನ್ಯಜೀವಿ ಸಂರಕ್ಷಣೆಯ ದಿನದ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು ಮೇಡಮ್.
Thank you, ಧನ್ಯವಾದ.
ಕೇಳುಗರೆ, ಇದುವರೆಗೂ ವನ್ಯಜೀವಿ ಸಂರಕ್ಷಣಾ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಮೊಳೆಯೂರುವಲಯ ವಲಯ ಅರಣ್ಯಾಧಿಕಾರಿಗಳು Amrutha ಆ ಮಾಯಪ್ಪರವರು. ಇವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆಹಾ, ಆ ಮುಗಿಲನು ಚುಂಬಿಸುವ ಆಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ.
ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವು, ಈ ಭೂಮಿಗೆ ಇಳಿದ ನಾಕವೋ. ಓಹೋ, ನಾವಾಡುವ ನುಡಿಯೇ Kannada ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ, ಓಹೋ ಓಹೋ ಓಹೋ.